ಈ ಥರ ಸಿನಿಮಾದಲ್ಲಿ ಏನು ಬೇಕಾದ್ರೂ ನಾನಾ ಮಜಲುಗಳನ್ನು ನಾವು ನೋಡ್ತಾ ಇರ್ತೀವಿ. ನಾನು ನೋಡಿದ್ದ ಪೈಕಿ 5 ಜನ ಡೈರೆಕ್ಟರ್ಸ್ ನೋಡಿದೆ. 5 ಜನ ಡೈರೆಕ್ಟರ್ಸು ಒಬ್ಬೊಬ್ಬರು ಒಂದೊಂದು ವಿಧವಾದ ಡೈರೆಕ್ಟರ್ಗಳು. ಇದರಲ್ಲಿ ಮೋಸ್ಟ್ ಲಕ್ಕಿಯೆಸ್ಟ್ ಡೈರೆಕ್ಟರ್ ಅಂದರೆ ನಾವು ನೋಡಿದ ಪೈಕಿ ವಿಜಯ್ ರೆಡ್ಡಿ. ವಿಜಯ್ ಶ್ರೀಮತಿ ಅಂತ ಒಂದು ತೆಲುಗು ಸಿನಿಮಾ ಮಾಡಿದ್ರು. ಅವ್ರ ರಿಲೀಸು ಏನು ಬಹಳ ಕನಸಿನ ಗೋಪುರ ಕಟ್ಕೊಂಡ್ಬಿಟ್ಟಿದ್ರು, ಆಶಾ ಸೌಧ ಕಟ್ಬಿಟ್ಟಿದ್ರು. ಏನು ಚಿತ್ರ ಹೀಗೋಗುತ್ತೆ ಹಾಗೋಗುತ್ತೆ ಅಂದ್ಕೊಂಬಿಟ್ಟು ಮೊದಲನೇ ರಿಲೀಸ್ ಮೊದಲನೇ ದಿವಸನೇ ಮಾರ್ನಿಂಗ್ ಶೋಗೋ ಅಥವಾ ಮ್ಯಾಟ್ನಿಗೋ ಜನಗಳ ಅಭಿಪ್ರಾಯ ತಿಳ್ಕೊಳ್ಳೋಣ ಅಂದ್ಬಿಟ್ಟು ಸೂಟು ಬೂಟು, ನಿಜವಾಗ್ಲು ಸೂಟು ಬೂಟು ಟೈ ಎಲ್ಲ ಕಟ್ಕೊಂಡ್ಬಿಟ್ಟು ಥಿಯೇಟ್ರಿಗೆ ಹೋಗಿದ್ದಾರೆ. ಥಿಯೇಟ್ರ್ ಜನ ಪಿಕ್ಚರ್ ಬಿಡ್ತು. ಪಿಕ್ಚರ್ ಬಿಟ್ಟ ತಕ್ಷಣವೇ ಜನಗಳು ಬರ್ತಾಯಿದ್ದಾರೆ. ಇವ್ರು ಕ್ಯೂರಿಯಸ್ ಆಗಿ ಕಾಯ್ತಾ ಇದ್ದಾರೆ, ಏನು ಹೇಳ್ತಾರೆ ಏನು ಹೇಳ್ತಾರೆ ಅಂತ. ಒಬ್ಬ ಬಂದ, ಏನು ಸಿನಿಮಾ ಮಾಡಿದಾನ ಇವನು ಥತ್ ಅಂದ್ಕೊಂಡು ಹೋದ. ತಕ್ಷಣ ನಮ್ಗೆ ಇವ್ರಿಗೆ ಬೇಜಾರಾಗೋಯ್ತು. ಟೈ ಕಟ್ಟಿದ್ರು, ಟೈ ಬಿಚ್ಬಿಟ್ರು, ಟೈ ಲೂಸಾಗಿ ಇಟ್ಕೊಂಡ್ರು. ಏನ್ರ ಬಿಡು, ಏನು ಡೈರೆಕ್ಟ್ చేశాడు చెత్త ಲಂಚ ಕೊಡ್ಕೋ ಅಂದರು. ಆ ಪೂರ್ತಿ ಟೈ ಬಿಚ್ಚು ಜೋಬಲ್ಲಿ ಇಟ್ಕೊಂಬಿಟ್ರು. ಆಮೇಲೆ ಇನ್ನೇನೊಬ್ಬ ಬಂದ, ಇನ್ನೂ ಸ್ವಲ್ಪ ಜನ ಬಂದರು, ಇನ್ನೇನೋ ಉಗಿದ್ರು, ಕೋಟ್ ತೆಗೆದ್ರು, ಇನ್ನೇನೋ ಉಗಿದ್ರು, ಇನ್ಶರ್ಟ್ ಮಾಡಿದ್ರು ತೆಗೆದ್ರು, ಬಿಟ್ಬಿಟ್ಟು ಸಾಕು ಪಿಕ್ಚರ್. ಅವ್ರು ತೆಲುಗು ಭಾಷೆಯಲ್ಲಿ ಹೇಳ್ತಾಯಿದ್ರು. ಇನ್ಯಾವನೋ ಒಂದು ಹೇಳ್ತಾನೆ, ನಾವು ಹೇಳ್ತೀವಲ್ಲ ಕನ್ನಡದಲ್ಲಿ ಉಣ್ಕೊಂಡೋಯ್ತು ಅಂತ, ಆ ಥರ ಯಾವನೋ ಹೇಳ್ದಂತೆ. ಸರಿ ಅಪ್ಪ ಅಂದ್ಕೊಂಡು ಮನೆಗೆ ಬಂದ್ಬಿಟ್ಟಂತೆ. ಇದನ್ನು ಅವರೇ ಅವ್ರ ಬಾಯಲ್ಲಿ ಕೇಳಬೇಕು ನೀವು. ಇಷ್ಟು ಕೂಡ ಅವ್ರು ಹೇಳಿದ್ದೇನೆ ನಾನು ಬಟ್ಟೆ ಇಡಿಸಿರೋದು. ಇದ್ರಲ್ಲಿ ಸ್ವಂತ ನಂದು ಏನೂ ಆ್ಯಡ್ ಮಾಡಿಲ್ಲ. ಸೊ ಈ ಥರ ನಾವು ಏನೋ ಆಸೆ ಇಟ್ಕೊಂಡು ಹೋಗ್ತೀವಿ. ಮೊದಲನೇ ಚಿತ್ರ ಫೇಲ್ಯೂರ್ ಆಗೋಯ್ತು. ಯಾವಾಗಲೂ first step is the best step, ಇದು ಸಕ್ಸಸ್ ಸ್ಟೆಪ್ ಅಂತಾರೆ. ನಮ್ಮ ಗುರುಗಳಿಗೆ ಅದು ಫೇಲ್ಯೂರ್ ಆಗೋಯ್ತು. ಸೊ ಆಮೇಲೆ ಹಂಗೆ ಮಾಡಿದೆ. ಇನ್ನೊಂದು ರಂಗಮಹಲ್ ರಹಸ್ಯ ಅಂತ ಮಾಡಿದ್ರು ಕನ್ನಡದಲ್ಲಿ. ಅದು ಸ್ವಲ್ಪ ಇವ್ರಿಗೆ ಕ್ಲಿಕ್ ಆಯಿತು. ಅವನ್ನ ಹೇಳ್ದಲ್ಲ ಅವರು, ಅವ್ರಿಗೆ ಗೊತ್ತಿದ್ದನ್ನು ಅಚ್ಚುಕಟ್ಟಾಗಿ ಮತ್ತೆ ತೆಗಿತಾರೆ ಅಂತ. ಅದೊಂದೇ ಅದು. ಅವ್ರ ಜೊತೆಗೆ ಅಲ್ಲಿ ಕ್ಯಾಮ್ರಾಮನ್ ಪ್ರಕಾಶ್ ಇದ್ದ, ಅವನೊಬ್ಬ ಇಂಟೆಲಿಜೆಂಟ್ ಕ್ಯಾಮ್ರಾಮನ್, ಎಲ್ಲನೂ ಇದು ಮಾಡುವವರು. ಸ್ಟಿಲ್ ಫೋಟೋಗ್ರಾಫರ್ ಆಗಿದ್ದವನು, ಸ್ಟಿಲ್ ಅಲ್ಲಿಂದ ಬಂದವನು ಕ್ಯಾಮ್ರಾ ಮಾಡಿ ಕ್ಯಾಮ್ರಾಮನ್ನಾಗಿ ಗರುಡ ರೇಖಾ ಅನ್ನೋ ಪಿಕ್ಚರು ಡೈರೆಕ್ಟ್ ಮಾಡ್ದ. ಸೊ ಆಮೇಲೆ ಇನ್ನೊಂದೇನೋ ಮಾಡ್ದ, ಬಿಡಿ ಅದು ಬಿಡಿ. ನಮಗೆ ಇದು ಗದಗ ರಂಗಮಾಲ ರಹಸ್ಯ ಚೆನ್ನಾಗಿ ಹೋಯಿತು. ಆಮೇಲೆ ಇದ್ದ ನಮ್ಮವ್ರಿಗೆ ಒಂದೇನು ಅಂತ ಹೇಳಿದ್ರೆ, ನಾವು ಮಾಡೋ ಕೆಲಸ ಚೆನ್ನಾಗಿದೆ ಅಂತ ಅಂದರೆ ಯಾರು ಗುರುತಿಸ್ತಾರೆ. ಆ ಥರದಲ್ಲಿ ಈ ಉದಯ್ ಶಂಕರು ಇವ್ರಿಗೆ ಗೊತ್ತಾಗೋಯ್ತು, ಇಲ್ಲಿ ಇವ್ನು ಚೆನ್ನಾಗಿ ಮಾಡ್ತಾನೆ, ಇವನು ಚೆನ್ನಾಗಿ ತೆಗಿತಾನೆ ಸ್ಕ್ರಿಪ್ಟ್ ಕೊಟ್ಟರೆ ಅಂತ. ಅದ್ಧೂರಿಯಾದ ಸ್ಕ್ರಿಪ್ಟ್ ಅವ್ರ ಜೀವನದಲ್ಲಿ ಸಿಕ್ಬಿಡ್ತು. ಗಂಧದ ಗುಡಿ ಅದೃಷ್ಟ, ನಮ್ಮ ಗುರುಗಳದ ಅದೃಷ್ಟ. ಗಂಧದ ಗುಡಿ ಅಣ್ಣ ಅವ್ರ ಪಿಕ್ಚರ್ ಅದು. I think 150ನೇ ಪಿಕ್ಚರಾ, 150ನೇ ಪಿಕ್ಚರು.